Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಮತ್ತು ಅವರ ಮಕ್ಕಳು ಕೂಡ ಎಲ್ಲರೂ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ದೇವಾಲಯದ ಬಗ್ಗೆ ಭಾಗ 5. ದೇವರ ದೇವಾಲಯದ ಬಗ್ಗೆ ಭಾಗ 5. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ 1:14-17. ಯೆಶಾಯ 1:14-17. ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸವ ದಿನಗಳನ್ನು ಹಗೆ ಮಾಡುತ್ತೇನೆ, ಇವು ನನಗೆ ಭಾರ, ಸಹಿಸಲಾರದ ಬೇಸರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಏನ್ ಮಾಡ್ತಾ ಇದ್ದಾರೆ? ದೊಡ್ಡ ದೊಡ್ಡ ಚರ್ಚ್ಗಳನ್ನ ಕಟ್ಟಿಕೊಂಡು, ಮನೆ ಮಾಡಿ ಕಟ್ಟಿಕೊಂಡು, ಹಿಂದೆ ನಾವು ಇದನ್ನು ಬಹಳ ತಿಳ್ಕೊಂಡಿದ್ದೇವೆ. ಹಾಗೆ ಮಾಡಿ ದೇವಾಲಯ ಉದ್ಘಾಟನೆ ವಾರ್ಷಿಕೋತ್ಸವ ಅಂತೇಳಿ ಮಾಡಿಕೊಂಡು, ಬಿರಿಯಾನಿ ಮಾಡಿಕೊಂಡು, ಬೇಕಾದವರನ್ನ ಮಾತ್ರ ಕರೆಸಿಕೊಂಡು ಅಲ್ಲಿ ಸಂತೋಷಗೊಳಿಸ್ತಾ ಇದ್ದಾರೆ. ಪ್ರೀತಿ ಮಾಡುವವರನ್ನೇ ಪ್ರೀತಿ ಮಾಡುವವರಾಗಿದ್ದಾರೆ. ಹೀಗಿರುವಾಗ ಕಬ್ಬಿಣ ಉಳಿ ಕಲ್ಲುಗಳಿಂದ ದೇವಾಲಯವನ್ನು ಕಟ್ಟಿ ಚರ್ಚು ಚರ್ಚ್ ಅಂತೇಳಿ ಅದರ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಮಾಡಿಕೊಂಡು ಅಲ್ಲಿ ನೀವು ಈ ರೀತಿ ನಿಮ್ಮ ಉತ್ಸವ ದಿನಗಳು, ಸಂತೋಷದ ದಿವಸಗಳನ್ನ ನೀವು ಮಾಡಿದ್ರೆ ನಾನು ಏನ್ ಮಾಡ್ತೇನೆ, ನನಗೆ ಬಹಳ ಬೇಸರ, ಇದು ನನಗೆ ಬೇಸರ, ನನಗೆ ಸಂತೋಷವಾಗುವುದಿಲ್ಲ ನಿಮ್ಮ ಇಂಥ ಕೆಲಸಗಳು ಎಂಬುದಾಗಿ ದೇವರು ತಿಳಿಯಪಡಿಸ್ತಾ ಇದ್ದಾರೆ. 15ನೇ ವಚನ, ನೀವು ನನಗೆ ಭಾರ, ಸಹಿಸಲು ಬೇಸರ. ದೇವರು ಎಂದಿಗೂ ಇಂಥದನ್ನು ಸಹಿಸುವುದಿಲ್ಲ. ನೀವು ನನ್ನ ಕಡೆಗೆ ಕೈ ಎತ್ತುವಾಗ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರೆ ಮಾಡಿಕೊಳ್ಳುವೆನು. ನೋಡಿ, ನೀವು ನನ್ನ ವಾಕ್ಯಕ್ಕೆ ವಿರುದ್ಧವಾಗಿ ಮಾಡುವಂಥ ಪ್ರತಿ ಒಂದು ಕೆಲಸಗಳನ್ನ ಕೈ ಎತ್ತಿ ಪ್ರಾರ್ಥಿಸಿದ್ರೆ ಏನೋ ಮಾಡಿದ್ರು ನಿಮ್ಮ ಕೈ ಎತ್ತುವಕ್ಕೆ ನಿಮ್ಮ ಕೈಗಳನ್ನು ನೋಡದಂತೆ ನಾನು ನನ್ನ ಕಣ್ಣುಗಳನ್ನ ಏನ್ ಮಾಡ್ತೇನೆ, ಮರೆ ಮಾಡಿಕೊಳ್ತೇನೆ, ನಿಮ್ಮಿಂದ ತಿರುಗಿಸ್ತೇನೆ ಎಂಬುದಾಗಿ. ಆಮೇಲೆ ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಕೇಳೆನು. ಎಷ್ಟೇ ಪ್ರಾರ್ಥನೆ ಮಾಡಿದರು, ಎಷ್ಟೇ ಹಾಡು, ಎಷ್ಟೇ ತಮಕೆ ಬರ್ಸಿದ್ರು, ಏನೇ ಮಾಡಿದರೂ ಕೂಡ ನಾನು ಕೇಳುವುದೇ ಇಲ್ಲ. ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ. ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಾಗ, ವಿರುದ್ಧವಾಗಿ ಆ ಕೆಲಸವನ್ನ ಮಾಡಿದ್ರೆ ಅದು ರಕ್ತವಾಗಿದೆ, ಅಶುದ್ಧವಾಗಿದೆ. ಹಾಗೆ ಇವತ್ತು ದೇವಾಲಯ ದೇವಾಲಯ ಅಂತೇಳಿ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಕಟ್ಟುವುದು ಏನಾಗಿದೆ, ಅಶುದ್ಧವಾಗಿದೆ. ಅಲ್ಲಿ ಅಧರ್ಮದಿಂದ ಕೂಡಿದ ಸಂಘ ನಾನು ಸಹಿಸಲಾಗುವುದಿಲ್ಲ. ಉತ್ಸವ ದಿನಗಳು, ಸಂತೋಷ, ನಿಮ್ಮ ಹಾಡು, ಗಿಟಾರು ಇರ್ಬೋದು, ಏನೇ ಇರ್ಬೋದು, ಏನೇ ಊಟ ಇರ್ಬೋದು, ಇದೆಲ್ಲ ದೇವರಿಗೆ ಬೇಸರ ಅಂತ ಆಡಂಬರದ ಪ್ರಾರ್ಥನಾ ಕೂಟ ಉತ್ಸವ ದಿನಗಳನ್ನ ದೇವರು ಏನ್ ಮಾಡ್ತಾನೆ? ತಿರಸ್ಕಾರ ಮಾಡುವನಾಗಿದ್ದಾನೆ. 16ನೇ ವಚನ, ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ಇಂಥದ್ದೆಲ್ಲರಿಂದ ಹೊರಬನ್ನಿ, ನನ್ನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ. ನಿಮ್ಮ ಶರೀರವು ಏನಾಗಿದೆ? ಕೊಳೆಯಾಗಿದೆ, ಅದನ್ನು ತೊಳೆದುಕೊಳ್ಳಿರಿ. ನಮ್ಮ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಾಗ ನಿಮ್ಮ ಶರೀರ ಗಲೀಜಾಗಿದೆ, ಅದನ್ನು ಏನು ಮಾಡಿ ಒಪ್ಪಿಸಿಕೊಟ್ಟು ಪಶ್ಚಾತ್ತಾಪಪಟ್ಟು ಶುದ್ಧಪಡಿಸಿಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ. ಶರೀರವನ್ನು ಶುದ್ಧಿ ಅಶುದ್ಧವಾಗಿದೆ. ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ. ನಾನು ನೋಡ್ತಾ ಇದ್ದೀನಿ, ಆಕಾಶದ ಮೇಲೆ ಜಲರಾಶಿಯ ಮೇಲೆ ಕೂತುಕೊಂಡು ಏನು ಮಾಡ್ತಾ ಇದ್ದೀರಿ, ನನ್ನ ವಾಕ್ಯ ಏನು ಹೇಳ್ತಾ ಇದೆ, ಇವರು ಏನು ಮಾಡ್ತಾ ಇದ್ದಾರೆ ಎಂಬುದಾಗಿ. ಆದ್ದರಿಂದ ಏನು ಮಾಡಿರಿ? ನಿಮ್ಮ ದುಷ್ಕೃತ್ಯ, ನನ್ನ ವಾಕ್ಯಕ್ಕೆ ವಿರುದ್ಧವಾದ ಎಲ್ಲ ಕೆಲಸಗಳನ್ನು ತೊಲಗಿಸಿರಿ. ಆಗ ಈ ಚರ್ಚೆ ಕಟ್ಟೋದು ಏನಾಗಬೇಕಿದು? ಅಶುದ್ಧವಾಗಿದೆ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿದೆ. ದುರಾಚಾರಗಳನ್ನು ಬಿಡಿರಿ. ನಿಮ್ಮ ಕೆಟ್ಟ ಅಭ್ಯಾಸಗಳು, ಕೆಟ್ಟ ಯೋಚನೆಗಳು, ಕೆಟ್ಟ ಕೆಲಸಗಳು, ನನ್ನ ವಾಕ್ಯಕ್ಕೆ ವಿರುದ್ಧವಾದ ನಡತೆಗಳನ್ನು ಬಿಡಿರಿ. ಸದಾಚಾರವನ್ನು ಅಭ್ಯಾಸ ಮಾಡಿರಿ. ನನ್ನ ವಾಕ್ಯಕ್ಕೆ ವಿಧೇಯರಾಗಿ ನಡೆದು ಅದನ್ನು ಕೈಗೊಂಡು ನಡೆಯುವಂತೆ ನೀವು ಅಭ್ಯಾಸ ಮಾಡಿಕೊಳ್ಳಿ. ಆ ಹಿಂಸಕರನ್ನ ನ್ಯಾಯ ನಿರತರಾಗಿರಿ. ಯಾವಾಗಲೂ ಏನು ಮಾಡೋದು? ಪ್ರೀತಿಸೋಣೆ ಪ್ರೀತಿ. ಇವತ್ತು ಬಡಬಗ್ರ ಬಗ್ಗೆ ಒಂದು ಒಳ್ಳೆಯ ಪ್ರೀತಿ ಇದ್ರೆ, ನ್ಯಾಯ ಇದ್ರೆ, ಅದನ್ನ ಇವತ್ತು ಮೇಲು ಕೀಳೆಂಬ ಭಿನ್ನ ಭೇದ ತಂದು ಇವತ್ತು ಐಶ್ವರ್ಯವಂತರು ಅಕಸ್ಮಾತ್ ಸ್ವಲ್ಪ ದೊಡ್ಡವರೇ ಇರ್ಬೋದು, ಇಂಥವ್ರು ತಪ್ಪು ಮಾಡಿದ್ರು ಕೂಡ ನ್ಯಾಯ, ಬಡವರು ಇವತ್ತು ಸಭೆಗೆ ಬರೋ ಬಡವರು ತಪ್ಪು ನ್ಯಾಯ ಇದ್ರು ಕೂಡ ತಪ್ಪು ಎಂಬುದಾಗಿ ಇವತ್ತು ಭಿನ್ನ ಭೇದ ಮಾಡೋರಾಗಿದ್ದಾರೆ. ಅದನ್ನ ಮಾಡಬೇಡಿ. ಇವತ್ತು ಪ್ರತಿ ಒಂದು ಸೇವಕರುಗಳ ಕೆಲಸ ಆದಷ್ಟು ಮಟ್ಟಿಗೆ ಎಲ್ಲರದಲ್ಲ ಈ ರೀತಿಯಾಗಿದೆ. ಆದ್ದರಿಂದ ನ್ಯಾಯ ನಿರತರಾಗಿ ಹಿಂಸಕನನ್ನು ತಿದ್ದಿ ಸರಿಪಡಿಸಿರಿ. ಒಬ್ಬ ತಪ್ಪು ಮಾಡಿದ್ರು, ತಪ್ಪು ಮಾಡಿದವನಿಗೆ ಮಾಡದಿದ್ರು ತಾವು ಹಿಂಸೆಯನ್ನು ಅನುಭವಿಸುವಾಗ ನೋಡಪ್ಪ ಅವನು ಏನು ತಪ್ಪು ಮಾಡಲಿಲ್ಲ, ಅವನಿಗೆ ನೀನು ಹಿಂಸೆಯನ್ನು ಕೊಡಬೇಡ ಅಂಥವ್ರನ್ನ ಸರಿ ಮಾಡಿರಿ. ಇಂಥ ದೊಡ್ಡ ದೊಡ್ಡ ಕಬ್ಬಿನ ಕಲ್ಲು ಉಳಿ ಮುಂತಾದ್ರಿಂದ ದೇವಾಲಯ ಕಟ್ಟುವುದು ಅಲ್ಲ. ಶರೀರವೆಂಬ ದೇವಾಲಯದಲ್ಲಿ ಈ ಕೆಲಸವನ್ನು ನೀವು ಮಾಡಿರಿ. ಅನಾಥನಿಗೆ ನ್ಯಾಯ ತೀರಿಸಿರಿ. ಇವತ್ತು ಅನಾಥ ಮಕ್ಕಳು, ಅನಾಥ ವೃದ್ಧರು, ಅನಾಥ ಮಕ್ಕಳು ನಾನಾ ರೀತಿಯಲ್ಲಿ ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದ ಬಡವರಿಗೆ, ವಿಧವೆಯರಿಗೆ ಸಹಾಯ ಮಾಡ್ತಾ ಇದ್ದಾರೋ, ಒಂದು ವೇಳೆ ಅಂಥವರನ್ನು ಸರಿಯಾಗಿ ನೋಡ್ತಾ ಇರುವುದಾದರೆ ಅವರೇ ಭಾಗ್ಯವಂತರು, ಪರಲೋಕಕ್ಕೆ ಹೋಗುವವರು ಕೂಡ ಆಗಿದ್ದಾರೆ. ಎಲ್ಲಿಯೋ ಒಬ್ಬೊಬ್ಬರು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಇದ್ದಾರೆ. ನನಗೆ 30 ವರ್ಷ ಕ್ರೈಸ್ತ ಜೀವಿತದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಕೇರಳದಲ್ಲಿ ಸ್ವಲ್ಪ ಜನ, ಮೈಸೂರಲ್ಲಿ ಸ್ವಲ್ಪ, ಬೆಂಗಳೂರಲ್ಲಿ ಮಾತ್ರ ಇರುವಂಥದ್ದು ಒಂದು ಕಡೆಯಲ್ಲಿ ಒಂದು ಮನುಷ್ಯ, ಗಂಡ ಹೆಂಡತಿ ಮಗಳು ಸಂಪೂರ್ಣವಾಗಿ ದೇವರ ಸೇವೆಗೆ ಇವತ್ತು ಚಾಚು ತಪ್ಪದೆ ಒದಗಿಸಿಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ನಿಜವಾಗಿ ಅವರ ಶರೀರ ಎಂಬ ದೇವಾಲಯದಲ್ಲಿ ಮಾಡುವಂತ ಕೆಲಸವಾಗಿದೆ. ಆ ರೀತಿ ಮಾಡಬೇಕಾಗಿದೆ. ವಿಧೇಯ ಪಕ್ಷವಾಗಿ ವಾದಿಸಿರಿ. ಕಷ್ಟ ಸಂಕಟ ದುಃಖದಲ್ಲಿ ಬಿದ್ದ ವಿಧವೆಯರನ್ನು ಯಾರು ಪರಾಮರಿಸ್ತಾರೋ, ಅವರನ್ನು ನೋಡ್ತಾರೋ, ಇದುವೇ ದೇವರು ಹೇಳಿದ್ದು ಹೊರತು 2 ಮಾಡಿ 3 ಮಾಡಿ ಕಟ್ಟಡ ಮಾಡು, ಉಳಿ ಕಬ್ಬಿಣ ಮುಟ್ಟಿದ ದೇವಸ್ಥಾನ ನೀನು ಕಟ್ಟಬೇಡ, ಬದಲಾಗಿ ಇಂಥವರಿಗೆ ನೀನು ಸಹಾಯ ಮಾಡು, ಇಂಥವರನ್ನ ನೀನು ನೋಡು, ಅದುವೇ ಆಶೀರ್ವಾದ, ಅದುವೇ ನಿನ್ನ ದೇವಾಲಯವೆಂಬ ದೇಹದಲ್ಲಿ ನಿನ್ನ ಈ ಕೆಲಸವನ್ನ ಮಾಡು ಅಂತ ಹೇಳಿದ್ದು ದೇವರು. ಆದರೆ ಇವತ್ತು ಅನೇಕರು ಇದನ್ನ ಬಿಟ್ಟು ಲೋಕದ ವಿಷಯದಲ್ಲಿ ಮತ್ತೆ 4ನೇ ಅಧ್ಯಾಯದಲ್ಲಿ ಸೈತಾನನು ಯೇಸು ಸ್ವಾಮಿಯನ್ನು ಯಾವ ರೀತಿ ವಂಚಿಸಲಿಕ್ಕೆ ನೋಡ್ತಾನೋ ಅದೇ ರೀತಿ ಸೈತಾನ ಇವರ ಮುಖಾಂತರ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇವರ ಸೇವೆಯನ್ನು ಬಿಟ್ಟು ಲೋಕದ ವಿಷಯ ಸೈತಾನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಹೇಳುವುದೇನು, ನಾವು ದೇವರ ಸೇವಕರು, ದೇವರ ಸೇವಕರು, ದೇವರ ಸೇವಕರು. ಅಪೊಸ್ತಲರ ಕೃತ್ಯದಲ್ಲಿ ನೋಡುವಾಗ ದೇವರು ಮನುಷ್ಯರ ಕೈಯಿಂದ ಸೇವೆಯನ್ನು ಬಯಸುವವನು ಅಲ್ಲ. ಇದೆಲ್ಲ ನಿಜವಾಗಿ ನಾನು ಹೇಳಿದಾಗೆ ಜನವರಿ ತಿಂಗಳಲ್ಲಿ ಒಂದು ಕಡೆ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅಲ್ಲಿ ನಡೆದಿರೋದು ಪೂರ್ತಿ ಸೈತಾನ ಕಾರ್ಯ. ಅಲ್ಲಿಂದ ಬೇಗ ಹೊರಟು ಬಂದಿದ್ದೇನೆ. ಆದ್ರಿಂದ ಇವತ್ತು ಇದ್ದಿದ್ದನ್ನ ಇದ್ದಾಗೆ ಮಾತನಾಡೋದ್ರಿಂದ ನಾನು ಯಾರಿಗೂ ಬೇಡದವನಾಗಿದ್ದೇನೆ. ಸಂತೋಷ, ದೇವರು ನನ್ನನ್ನು ನಡೆಸುವವರಾಗಿದ್ದಾರೆ. ನನಗಾಗಿ ನೀವು ಪ್ರಾರ್ಥಿಸಿರಿ. ಹಾಗೆ 18ರಿಂದ 20ರವರೆಗೆ ಓದುವಾಗ, ಬನ್ನಿರಿ ವಾದಿಸುವ ಯೆಹೋವನು ಅನ್ನುತ್ತಾನೆ, ನಿಮ್ಮ ಪಾಪಗಳು ಕಡುಕೆಂಪಾಗಿದ್ದರೂ ಹಿಮದಾಗಿ ಬಿಳುಪಾಗು, ಕಿರಿಮಂಜು ಬಣ್ಣವಾದರೂ ಉಣ್ಣೆಯಂತೆ ಬೆಳ್ಳಗಾಗು. ಹೀಗೆ ಮಾಡಿದವರಿಗೆ ಕಡೆಗೆ ನಾನಾ ತರದ ಭಯಂಕರ ಕಷ್ಟ ಸಂಕಟ ದುಃಖದಲ್ಲಿ ಅವರು ಬೀಳ್ಬೇಕಾಗ್ತದೆ. ಆಗ ದೇವರು ಹೇಳ್ತಾ ಇದ್ರೆ, ಬನ್ನಿ ವಾದ ಮಾಡೋಣ, ತಪ್ಪು ನಂದ, ತಪ್ಪು ನಿಮ್ದು, ಆದ್ರಿಂದ ನೀವು ಶಿಕ್ಷೆಗೆ ಒಳಗಾಗಿದ್ದಾರೆ, ಪಶ್ಚಾತ್ತಾಪ ಪಟ್ಟು ಬನ್ನಿರಿ, ನಾನು ನಿಮ್ಮನ್ನು ಕ್ಷಮಿಸ್ತೇನೆ, ಬೆಳಗಿನ ಇಬ್ಬನಿಯ ಹಾಗೆ ಹತ್ತಿ ಹಾಗೆ ಬಿಳುಪು ಮಾಡ್ತೇನೆ, ಸಂಪೂರ್ಣವಾಗಿ ನಿಮ್ಮನ್ನು ಪಾಪದಿಂದ ತೊಳೆಯುತ್ತೇನೆ ಎಂಬುದಾಗಿ. ಒಂದು ವೇಳೆ ಇದನ್ನ ಕೇಳಿಕೊಂಡು ದೇವರ ವಾಕ್ಯಕ್ಕೆ ಪಶ್ಚಾತ್ತಾಪಪಟ್ಟು ವಿಧೇಯರಾಗಿ ಮುಂದೆ ಹಾಗೆ ದೇವರಿಗೆ ವಿರುದ್ಧವಾದ ಕೆಲಸವನ್ನು ಯಾರು ಮಾಡದೆ ಹೋಗ್ತಾರೋ ಅವರನ್ನ ದೇವರು ಕ್ಷಮಿಸುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 19ನೇ ವಚನ, ನೀವು ಒಪ್ಪದೆ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ. ನೀವು ಒಪ್ಪಿ ವಿಧೇಯರಾದರೆ, ದೇವರ ವಾಕ್ಯಕ್ಕೆ ಒಪ್ಪಿ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದ್ರೆ ದೇವರು ಇವತ್ತು ಅಂಥವರಿಗೆ ಏನೇನು ಕೊಡಬೇಕು ಅಂತ ತೀರ್ಮಾನ ಮಾಡಿದಾರೋ ಅದನ್ನು ಎಲ್ಲವನ್ನು ದೇಶದಲ್ಲಿ ಕೊಡ್ತಾರೆ. ಒಂದು ವೇಳೆ ಕೊಡದೆ ಹೋದರೆ, 20ನೇ ವಚನ, ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ ಮಾತು ಯೆಹೋವನೇ ನುಡಿದಿದ್ದಾನೆ. ದೇವರು ತಿಳಿಸ್ತಾರೆ, ತಿಳಿಸ್ತಾರೆ, ತಿಳಿಸ್ತಾರೆ. ಒಂದು ವೇಳೆ ಮತ್ತು ಅವರ ಸ್ವಂತ ಬುದ್ಧಿಯಲ್ಲಿ ಹೋದರೆ ಕತ್ತಿಯ ಬಾಯಿ ದೇವರ ಶಿಕ್ಷೆಗೆ ಒಳಗಾಗಬೇಕಾಗ್ತದೆ. ಅದು ಯಾವ ವಿರೋಧಿಗಳಿಂದ ಬರ್ಬೋದು, ವಾಹನಗಳಿಂದ ಬರ್ಬೋದು, ಯಾರಿಂದಲೇ ಬರ್ಬೋದು, ಬಹಳ ಶಿಕ್ಷೆಗೆ ಒಳಗಾಗಬೇಕಾಗ್ತದೆ. ಆದುದರಿಂದ ನಮ್ಮ ದೇಹ ಎಂಬ ದೇವಾಲಯ ಮಾತ್ರ ದೇವರಿಗೆ. ಇದನ್ನು ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಟ್ಟು ನಾವು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನ ಅಂತ್ಯಗೊಳಿಸಬೇಕು. ನಮ್ಮ ಶರೀರವನ್ನ ಶುದ್ಧೀಕರಿಸಬೇಕು. ಶರೀರದಲ್ಲಿ ದೇವರು ವಾಸ ಮಾಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ಮತ್ತಾಯ 25:35ರಿಂದ 40ರವರೆಗೆ ಓದುವಾಗ ಇಲ್ಲಿ ದೇವರು ಏನು ಹೇಳಿದ್ದಾರೆ ಅಂದರೆ, ಇವತ್ತು ನಮ್ಮ ದೇಹ ಎಂಬ ದೇವಾಲಯದಲ್ಲಿ ಮಾಡಬೇಕಾದ ಕೆಲಸ, ಕಷ್ಟ ಸಂಕಟ ದುಃಖ ದುಗುಡಲ್ಲಿ ಊಟಕ್ಕಿಲ್ಲದವರಿಗೆ, ಬಟ್ಟೆಗಿಲ್ಲದವರಿಗೆ, ಅನಾಥ ವೃದ್ಧರು, ಅನಾಥ ಮಕ್ಕಳು, ಕಷ್ಟ ಸಂಕಟ ದುಃಖದಲ್ಲಿರುವ ಮನೆ ಕಟ್ಟಲಿಕ್ಕಿಲ್ಲದವರಿಗೆ ಸಹಾಯ, ಮದುವೆ ಮಾಡಲಿಕ್ಕಿಲ್ಲದವರಿಗೆ ಸಹಾಯ, ಆಸ್ಪತ್ರೆಗೆ ಹೋಗ್ಲಿಕ್ಕಿಲ್ಲದವರಿಗೆ ಸಹಾಯ, ಕಷ್ಟ ಸಂಕಟದಲ್ಲಿ ಬಿದ್ದವರಿಗೆ ಸಾಂತ್ವನ ಹೇಳುವಂಥದ್ದು, ಹಿಂಸಕರನ್ನ ತಿದ್ದುವಂಥದ್ದು, ನ್ಯಾಯ ರೀತಿ ಮಾತನಾಡುವಂಥದ್ದು, ಇಂಥವರಿಗೆ ಈ ಕೆಲಸವನ್ನ ಮಾಡಿದರೆ ನನಗೆ ಮಾಡಿದ ಹಾಗೆ ಎಂಬುದಾಗಿ ದೇವರ ವಾಕ್ಯ ಮತ್ತಾಯ 25:35ರಿಂದ 40ರವರೆಗೆ ಓದುವಾಗ, ಇಂಥದನ್ನು ನೀವು ಯಾರಿಗೆ ಮಾಡ್ತೀರೋ ನನಗೆ ಮಾಡಿದ ಹಾಗೆ ನಿಮ್ಮ ದೇಹ ಎಂಬ ದೇವಾಲಯದಲ್ಲಿ ಈ ಕೆಲಸವನ್ನ ಮಾಡಿ. ಇವತ್ತು ಎಲ್ಲೆಲ್ಲಿಂದಲೋ ಚರ್ಚು ಚರ್ಚ್ ಅಂತೇಳಿ ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ಡು ತಗೊಂಡು ಬಂದು ಕಬ್ಬಿನ ಕಲ್ಲು ಉಳಿ ಮುಂತಾದವುಗಳಿಂದ ಮಾಡಿ ಮೇಲೆ ಮಾಡಿ, ಮಾಡಿ ಮೇಲೆ ಮಾಡಿ, ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಬೇಕಾದ ಸ್ಟೈಲ್ ಮಾಡಿಕೊಂಡು ಮನೆ ಮಾಡಿಕೊಂಡು ಅದರಲ್ಲಿ ಒಂದು ಸಣ್ಣ ರೂಮ್ ಹಾಲು ಚರ್ಚೆ ಮಾಡಿಕೊಂಡು ಅದಕ್ಕೆ ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡಿದರೆ ಏನೂ ಪ್ರಯೋಜನ ಸಿಕ್ಕುವುದಿಲ್ಲ. ಮನುಷ್ಯ ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದಿಲ್ಲ, ಅಂಥದನ್ನು ನೀವು ನನಗೆ ಕಟ್ಟುವುದೇ ಬೇಡ. ಹಾಗೆ ಮಾಡಿಕೊಂಡು ನೀವು ಪ್ರಾರ್ಥನೆ ಮಾಡಿದರೆ ನಿಮ್ಮ ಪ್ರಾರ್ಥನೆಯನ್ನು ಕಿವಿಗೊಟ್ಟು ಕೇಳುವುದಿಲ್ಲ, ಕೈ ಎತ್ತಿ ಪ್ರಾರ್ಥಿಸಿದರೆ ನಿಮ್ಮ ಕೈಯನ್ನು ಕೂಡ ನಾನು ನೋಡುವುದಿಲ್ಲ ಎಂಬುದಾಗಿ ಹಿಂದೆ ಯೆಶಾಯನ ಗ್ರಂಥದಲ್ಲಿ ಕೂಡ ನಾವು ಓದಿದ್ದೇವೆ. ಇದೆಲ್ಲ ವೇಸ್ಟು. ಅದರಲ್ಲಿ ಮಾಡುವ ಖರ್ಚೆಯನ್ನ, ಅದಕ್ಕೆ ಮಾಡುವ ಹಣವನ್ನ ಈ ಮತ್ತಾಯ 25:35ರಿಂದ 40ರವರೆಗೆ ನೋಡುವಾಗ ಕಷ್ಟ ಸಂಕಟ ದುಃಖ ದುಗುಡ, ಅನಾಥ ವೃದ್ಧರು, ಅನಾಥ ಮಕ್ಕಳು, ಮನೆ ಕಟ್ಟಲಿಕ್ಕೆ ಇಲ್ಲದವರಿಗೆ, ಮದುವೆ ಮಾಡಲಿಕ್ಕೆ ಇಲ್ಲದವರಿಗೆ, ಆಸ್ಪತ್ರೆಗೆ ಹೋಗ್ಲಿಕ್ಕೆ ಇಲ್ಲದವರಿಗೆ, ವಿದ್ಯಾಭ್ಯಾಸಕ್ಕೆ ಇಲ್ಲದವರಿಗೆ, ಅಂಥವರಿಗೆ ನೋಡಿ ನೋಡಿ ನೀವು ಸಹಾಯ ಮಾಡಿರಿ, ಅದು ನನಗೆ ಮಾಡಿದ ಹಾಗೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದುವೇ ಮಲಾಖಿ ಗ್ರಂಥದಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಹಾಗೆ ಮಾಡಿದರೆ ಪರಲೋಕದ ಸುವರಗಳನ್ನು ನಿಮ್ಮ ಮಡಿಲಿಗೆ ಹಿಡಿಯಲಾರದಷ್ಟು ನಾನು ಸುರಿಸ್ತೀನೋ ಇಲ್ಲವೆಂಬುದನ್ನು ಪರೀಕ್ಷಿಸಿ ನೋಡಿರಿ ಎಂಬುದಾಗಿ. ಇಂಥ ಸಾಕ್ಷಿಗಳು ಇವತ್ತು ನಮ್ಮೊಂದಿಗೆ ವಿಶ್ವಾಸಿಗಳು ಬಹಳ ಜನ ಇದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿ ಅದೇ ಪ್ರಕಾರ ನಡ್ಕೊಂಡು ಅವರು ಗಂಡ ಹೆಂಡತಿ ಮಕ್ಕಳು ಬಹಳ ಚೆನ್ನಾಗಿ ಇವತ್ತು ಎಂಥ ಕಷ್ಟ ಸಂಕಟ ದುಃಖಗಳು ಬಂದರೆ ಸಂತೋಷದಿಂದ ಜೀವಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ವೇಳೆ ಹೀಗೆ ಮಾಡದೆ ಅವರವರ ಸ್ವಾರ್ಥ ಜೀವಿತದಲ್ಲಿ ಮತ್ತು ಅವರು ಅದೇ ಮಾರ್ಗದಲ್ಲಿ ಹೋದರೆ ಮತ್ತಾಯ 25:41ರಿಂದ 45ರ 46ರವರೆಗೆ ನೋಡುವಾಗ ಬಹಳ ಕಷ್ಟ, ಸಂಕಟ, ದುಃಖಗಳಿಗೆ ಅವರು ಶಾಪಗ್ರಸ್ತರು ಎಂಬುದಾಗಿ ನಾವಲ್ಲಿ ನೋಡ್ತಾ ಇದ್ದೇವೆ. ಮತ್ತು ಮತ್ತು ಅವರ ಈ ದೇವರಿಗೆ ವಿರುದ್ಧವಾದ ಕಾರ್ಯಗಳನ್ನ ಮಾಡ್ತಾ ಹೋದರೆ, ಈ ಮಾಡುವಂಥ ಕಾರ್ಯಗಳನ್ನ ಮಾಡಿ ಅಂತ ಹೇಳಿ ಮಾಡದೆ ಹೋದರೆ ಬಹಳ ಶಾಪಗ್ರಸ್ತರಾಗ್ತಾರೆ ಅವರು. ಮತ್ತಾಯ 25:41ರಿಂದ 46ರವರೆಗೆ ಓದುವಾಗ ಅಂಥವರು ಬಹಳ ಶಾಪಗ್ರಸ್ತರು ಎಂಬುದಾಗಿ ನಾವಿಲ್ಲಿ ಓದುತ್ತೇವೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರಲ್ಲಿ ಮತ್ತಾಯ 25:34ನೇ ಒಂದು ವಚನವನ್ನು ಓದುವ. ನನ್ನ ತಂದೆ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥವಾಗಿ ತೆಗೆದುಕೊಳ್ಳಿರಿ. ದೇವರ ವಾಕ್ಯವನ್ನು ಓದಿ ಸರಿಯಾಗಿ ನಡೆಯಬೇಕಾದರೆ ಪರಲೋಕದ ತಂದೆಯ ಆಶೀರ್ವಾದ ಹೊಂದಿದವರು ಮಾತ್ರ ಈ ರೀತಿ ನಡೆಯಲು ಸಾಧ್ಯ. ಇಲ್ಲದ್ರೆ ಖಂಡಿತವಾಗಿ ಪರಲೋಕದ ತಂದೆಯಾದ ದೇವರ ಆಶೀರ್ವಾದವನ್ನು ಪಡೆಯದವರು ಎಷ್ಟೇ ಹೇಳಿದ್ರು ಏನೇ ಮಾಡಿದ್ರು ಬದಲಾಗೋದಿಲ್ಲ, ಪ್ರಾಪಂಚಿಕ ವಿಷಯವನ್ನು ಬಿಟ್ಟು ಬರೋದಿಲ್ಲ. ಅವರು ಗಂಡ ಹೆಂಡತಿ ಮಕ್ಕಳು ಅದರನ್ನೇ ನಡೀತಾರೆ. ಸತ್ಯ ಸುವಾರ್ತೆಯನ್ನು ಸಾರುವುದಿಲ್ಲ, ಗದರಿಸುವುದಿಲ್ಲ, ಎಚ್ಚರಿಸುವುದಿಲ್ಲ, ಖಂಡಿಸುವುದಿಲ್ಲ. ಬದಲಾಗಿ ಪ್ರಾಪಂಚಿಕ ವಿಷಯದಲ್ಲಿ ನಡೆಯೋರಿಗೆ ಇವತ್ತು ನಾನಾ ಥರದ ಬಟ್ಟೆ ಸ್ಟೈಲ್ ಮಾಡಿಕೊಳ್ಳೋರು, ಕೂದಲು ಕಟ್ಟಿಂಗು, ಸ್ತ್ರೀಯರುಗಳು ಬಟ್ಟೆಗಳಲ್ಲಿ ಸ್ಟೈಲ್ ಮಾಡಿಕೊಳ್ಳೋರು, ತುಟಿಗೆ ಬಣ್ಣ ಹೊಡಿಕೊಳ್ಳೋರು, ಕೈಯುಂಗುರು ಕಾಲುಗುರಿಗೆ ಬಣ್ಣ ಹೊಡ್ಕೊಳ್ಳೋರು, ಇಂಥ ಅರ್ಧಂಬರ್ಧ ಬಟ್ಟೆ ಹಾಕುವವರನ್ನು ಇಂಥವ್ರನ್ನು ನೋಡಿದಾಗ ಸಂತೋಷ ಪಡ್ತಾರೆ, ಪ್ರೈಸ್ ಲಾರ್ಡ್ ಅಂತೇಳಿ ಸೆಕೆಂಡ್ ಕೊಡ್ತಾರೆ. ಇವರೆಲ್ಲ ತಂದೆಯಾದ ದೇವರಿಂದ ಆಶೀರ್ವಾದವನ್ನು ಪಡೆದಿಲ್ಲ. ಈಗಾಗಲೇ ಹೇಳಿದ ಹಾಗೆ ಯಾರು ವಾಕ್ಯಕ್ಕೆ ವಿಧೇಯರಾಗ್ತಾರೋ ಅವರು ಪರಲೋಕದ ಶಾಸ್ತ್ರ ಅಂದರೆ ದೇವರಂಥವ್ರನ್ನ ಪರಲೋಕದ ಕಡೆಗೆ ನಡೆಸ್ತಾ ಇದ್ದಾರೆ. ಅಂಥವ್ರು ಮಾತ್ರ ಈ ವಾಕ್ಯ ಪ್ರಕಾರ ಜೀವಿಸಲು ಸಾಧ್ಯ. ಆದ್ರಿಂದ ನಮ್ಮ ದೇಹ ಎಂಬ ದೇವಾಲಯವನ್ನು ಮಾತ್ರ ನಾವು ಶುದ್ಧೀಕರಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನು ಕೂಡ ಇವತ್ತು ನನ್ನ ಸಹೋದರ ಸಹೋದರಿಯರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುವಂತ ಇವರು ಏನಾದರೂ ತಪ್ಪಿ ಹೋಗಿದ್ದರೆ ನಿಮ್ಮ ಸರಿಪಡಿಸಿಕೊಂಡು ನಿಮ್ಮ ಆಶೀರ್ವಾದವನ್ನು ಹೊಂದಲು ನಿಮ್ಮ ಆಶೀರ್ವಾದವನ್ನು ಅವರ ಮೇಲೆ ಇರಲಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ ಹೊರತು ಬೇರೆ ಯಾರಿಂದಲೂ ಇಲ್ಲ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ಅವರು ಇದರ ಪರವಾಗಿ ಸಾಕ್ಷಿ ನುಡಿಯುವಂತೆ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದ ಯಾರು ಏನು ಮಾಡಲೂ ಸಾಧ್ಯವಿಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೆಲ್ಲರಿಗೂ. ಇದೆಲ್ಲವನ್ನು ತಿಳಿದುಕೊಳ್ಳಲು ಬೇಕಾದ ವಿಶೇಷವಾದ ಜ್ಞಾನವನ್ನು ಈ ನನ್ನ ಸಹೋದರ ಸಹೋದರಿಗೆ ಕೇಳುತ್ತಿರುವವರಿಗೆ ಮತ್ತು ನಿಮ್ಮ ಇಷ್ಟಾನುಸಾರ ಯಾರ್ಯಾರಿಗೆ ಕೇಳಿಸಬೇಕು ಅವರೆಲ್ಲರನ್ನು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಶಾಂತಿ, ಕರುಣೆ, ಕೃಪೆ ಯಾವಾಗಲೂ ನಿಮ್ಮೊಂದಿಗಿರಲಿ. ನಿಮಗೂ ನನ್ನ ಧನ್ಯವಾದಗಳು.